I love you. I love
ಲಕ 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 ಲಕ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ್ಯ ಧರ್ಮಸ್ಯ ತದಾತ್ಮಾನಂ ಚ ದುಷ್ಕೃತ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಹೊಡೆಯೋರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೇನು?
ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲಂತಲ್ಲ, ನೀವು ನೀಡೋ ಒಂದೇ ಒಂದು ಹೋಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕಥೆಗಳನ್ನ ಕಟ್ತೀವಿ, ತಿನ್ನಾಕ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೀವಿ. ಪರ್ಸಂಗ ಬಿದ್ರ ಮಗ್ಲಾಗ ಮಣ್ಕೊಳಕ್ ಹೆಣ್ಣು ಕೊಡ್ತೀವಿ. ಹ್ಯಾಂಗರ ಮಾಡಿ ಹೋಟ್ ಕಿತ್ಕೋತೇವೆ. ಆಮೇಲೆ ಒಂದಲ್ಲ ಎರಡಲ್ಲ, ಐದೈದೈದೈದು ವರ್ಷ ಗುಮ್ತೀವಿ, ಗುಮ್ಮಿಸ್ಕೊಳ್ಳಾಕ. ಇದು ನಾವು ಹಾಕೋ ರಾಜಕೀಯ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳುವ ಅವನಿಗಿರಲ್ಲ. ಯಾಕಂದ್ರ ಎಲ್ಲಾರು ಬ್ಯೂಸಿ. ನಮ್ಮ ಉಸಾಬರಿನ ನಮಗ ಹೆಚ್ಚಾಗೈತಿ, ಊರ್ದೆಲ್ಲಿ ತೊಳಿನ್ರಿಪ್ಪ. ನೀವು ಬದಲಾಗಲ್ಲ, ಬದಲಾಗಕ್ಕೆ ನಮ್ಮಂತವ್ರು ಬೇಡ ಇಲ್ಲ, ಬೇಡೋದಕ್ಕೆ ಚಾನ್ಸೂ ಇಲ್ಲ. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ 100 ಇದ್ದದ್ದು 200 ಆಗ್ಬೇಕಂತ ಆಸೆ ಪಡ್ತಾನೆ. ಏಯ್, ಇದೇ ನಿಮ್ಮ ಮುಸುಡಿನ ನಂಬಿಕೊಂಡು ಚುನಾವಣೆಯಲ್ಲಿ ಓಟ್ಗೆ 500,000 ಹಂಚಿದಿನಲ್ಲ, ಹ್ಯಾಂಗ ತೆಗಿಬೇಕ್ರಪ್ಪ, ಹ್ಯಾಂಗ ತೆಗಿಬೇಕು? ಭೂಮಿ ಮೇಲೆ ಒಂದು ಬೀಜ ಬಿತ್ತಿರೋ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ, ನಾವು ಆಸೆ ಪಡುತ್ತಪ್ಪ. That is my own business. ಬಂಡವಾಳ ಹಾಕಿದೀವಿ, ತಕೋಬೇಕು ಅಷ್ಟೇ. ಸರ್ಕಾರಿ ದವಾಖಾನಿ ಮಾಡಿಕೊಡ್ರಿ, ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ರಸ್ತಾ ಮಾಡಿಕೊಡ್ರಿ ಅಂದ್ರ ಹಿಂದ್ ಬಿದ್ದಿರೋ ಬೋಕ್ಯಾರ್ ನಿಮ್ಮಪ್ಪ ಮುಚ್ತಾನ? ಬಂಡವಾಳ ಹಾಕಿದಿ ಬಂದ ಮೇಲೆ ಬಂಡವಾಳ ತಕ್ಕೊಳ. ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕೋ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆಗೋದಕ್ಕೆ ನಾವು ಬಿಡೋದಿಲ್ಲ. ನೀವು ಯಾವತ್ತಿದ್ರು ಅಲ್ಲೇ ಇರಬೇಕು, ನಾವು ಇಲ್ಲೇ ಇರಬೇಕು. ನಾ ಮಾತಾಡುವುದು ಸ್ವಲ್ಪ ಬಿರುಸು ಅನ್ನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೆನ ಇರ್ತತಿ. ಈ ರೊಕ್ಕ ಬೇಕ.
ದುಡ್ಡಿನ್ಯಾಗ ದೊಡ್ಡವ ಈ ಜಯರಾಜ್, ಸೊಕ್ಕಿನ್ಯಾಗ ದೊಡ್ಡವ ಈ ಜಯರಾಜ್, ದೌಲತ್ತಿನ್ಯಾಗ ದೊಡ್ಡವ ಈ ಜಯರಾಜ್. ಜಯಾನ ಮುಂದಿಟ್ಟುಕೊಂಡು ಹುಟ್ಟಿದವನೇ ಈ ಜಯರಾಜ್. ಇಂಥ ಜಯರಾಜನ ಮಾತಿಗೆ ನನ್ನ ಮನ್ನ ಕೊಡೋದಿಲ್ಲೇನೋ ಅರ್ಜುನ. ಏಯ್, ಕಲಿಯುಗಕ್ಕೆ ಒಬ್ಬನೇ ಗಂಡಸು ಅರ್ಜುನ, ಅದು ಕುರುಕ್ಷೇತ್ರದಲ್ಲಿ. ಆದ್ರ ಈ ಜಯರಾಜನ ಸಾಮ್ರಾಜ್ಯದಲ್ಲಿ ಈ ಜಯರಾಜನೇ ಗಂಡಸು. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಬ್ಬರಿಸಿ ಬಬ್ಬಿರಿದ್ರ ಎದುರಾಳಿ ಯಾರ ಇರಲಿ ಹೆಡಕ್ ಮುರ್ಕೊಂಡು ಬೇಡ ಕವಕ್. ಅದು ಈ ಜಯರಾಜ್. ಜಯರಾಜ್ ಅನ್ನೋ ಸಿಂಹ ಸುಮ್ಮನೆ ಗುಹೆಯಲ್ಲಿ ಮಲಗಿದೆ ಅಂದ್ರೆ ಬೇಟೆಯಾಡೋದನ್ನ ಮರ್ತಿಲ್ಲ, ಅದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಜಾಬಿಸಿದ್ರ ಬ್ಯಾಟ್ ಯಾವ್ದ ಇರ್ಲಿ ಹೆಡಕ್ ಮುರ್ಕೊಂಡು ಬೀಳ ಕವಕ್. ಅದು ಈ ಜಯರಾಜ್. जलते उसको आग कहता है, बुझते उसको राख कहता है. जयराज निकला तो अंडरवर्ल्ड डॉन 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 कहता है. ಅದು ಈ ಜಯರಾಜ್. ನಾನ ಬೇರೆ, ನನ್ನ ಸ್ಟೈಲ ಬೇರೆ. ವಿಷ ತುಂಬಿಕೊಂಡಿರೋ ಸರ್ಪದ ನೆತ್ತಿಯ ಮೇಲೆ ಎಷ್ಟೇ ಹಾಲು ಸುರಿದ್ರೂ ಹಲ್ಲಲ್ಲಿರೋ ವಿಷ ಕಡಿಮೆ ಆಗೋದಿಲ್ಲ. ಈ ಜಯರಾಜನ ಮುಂದೆ ಎಷ್ಟೇ ಒಣಪಿನ ಮಾತುಗಳನ್ನ ಆಡಿದ್ರು ಮನಸ್ಸಲ್ಲಿ ತುಂಬಿಕೊಂಡಿರೋ ದ್ವೇಷ ಕಡಿಮೆ ಆಗೋದಿಲ್ಲ. ಏ ಕುಲಕರ್ಣಿ,
ಅದ್ಭುತ, ಮಹಾ ಅದ್ಭುತ.
ಜಯರಾಜ್ ಅಂದ್ಮೇಲೆ ಅಷ್ಟು ಇರ್ದಿದ್ರ ಹ್ಯಾಂಗ?
ಪರಮಾನಂದ ರೀ.
ಆಗಾಕ ಬೇಕ. ಏಯ್,
ಆದ್ರೂ ಒಂದು ಸಂಶಯ ರೀ.
ಮತ್ತೇನಲ್ಲೇ?
ಸಂಶಯ ಯಾಕೋ ಸ್ವಲ್ಪ ಎಡ್ಕನ ಆಗ್ಲಾಗ್ತೈತ್ರಿ, ಮತ್ತೆ ಬಡಿತೀರನ ಹೇಳಣ?
ಹೇಳಲೇ.
ಅಲ್ರಿ, ಓಣ್ಯಾಗ ಈ ಊರಾಗ ನಾವು ಹೊಂಟ್ರ ಒಂದ ನಾಯಿ ಕುಣ್ಣಿಸೋದಕ್ಕೆ ನಮ್ಮ ಎದುರಿಗೆ ಬರಲ್ರಿ. ಆದ್ರೂ ಬಡಿತೀರನ?
ಹೇಳಲೇ.
ಇಲ್ರಿ, ಎಕ್ಕಚಿತ್ ಒಂದ್ ಬಡ ಕುಣ್ಣಿರಿ.
ಏಯ್, ಯಾವನ್ಲೇ ಅವನು ಈ ಊರಾಗ ಅದು ಈ ಜಯರಾಜಗ ಎದುರು ನಿಂತು ಮಾತಾಡೋ ಗಂಡನರ ಇರೋದು ಈ ಊರಾಗ ಸಾಧ್ಯವೇ ಇಲ್ಲ.
ಆದ್ರೂ ಸಾವ್ಕಾರ, ನಾವು ಹಿಂಗ ಸಡ್ಲ್ ಬಿಟ್ರ ರೀ ಅವ್ ನಮ್ಮನ್ನ ಉಳ್ಸಂಗಿಲ್ರಿ. ಆದ್ರೂ ಅವನು ಹೊಸಿಕ್ ಹಾಕ್ಬೇಕ್ರಿ, ಹಾಕಬೇಕ್ರಿ ಹೊಸಿಕ್.
ಯಾವನಲೇ ಅವನು? ಮೊದಲು ಬಾಯ್ ಬಿಟ್ಟು ಹೇಳಲೇ.
ಅದ ರೀ ಗೌಡ್ರ, ಅವ್ ಅರ್ಜುನ್ ರೀ.
ಅವನ ಹೆಸರು ಕೇಳಿದ್ರೆ ನಿದ್ದೆನೆ ಬರ್ತಾ ಇಲ್ಲ.
ನನಗೂ ಬರಂಗಿಲ್ರಿ, ಅದಕ್ಕೆ ಹೇಳೇನ್ರಿ ಸಣ್ಣಗೆ ಹೊಸಿಗೆ ಹಾಕ್ಬಿಡ್ಬೇಕ್ರಿ ಅದು.
ಏ ಕುಲಕರ್ಣಿ, ಎದುರು ನಿಂತಿರೋ ಒಂದು ಗಂಡನ ರಾಣ ಅಷ್ಟು ಬೇಗ ಹೊಸಕಿ ಹಾಕಬಾರ್ದು. ಅದನ್ನ ಹಿಡಿದು ತಂದು ಸಣ್ಣಂಗೆ ಕಡದ್ರೆ ಅದನ್ನು ನೋಡಿದ ಜನಕ್ಕೆ ಭಯ ಹುಟ್ಕೋಬೇಕು, ಈ ಜೈರಾಜ್ ಎಷ್ಟು ಕ್ರೂರಿ ಮನುಷ್ಯ ಅಂತ.
ಹೌದ್ರಿ ಹೌದ್ರಿ,
ಆ ನನ್ನ ಮಗನ ಇಂಚಿಂಚಿಂಚಿಂಚಿಂಚಿಂಚಿಂಚ ಕತ್ತರಿಸ್ ಹಾಕೋಣ. ವಿಡಿಯೋ ಮಾಡಿ ವಾಟ್ಸಪ್ನಾಗ ಬಿಡಕ್ಕೆ.
ಕರೇನ ರೀ. ಯಾವಂಗ್ರ ಒಬ್ಬ ಹೇಳ್ತಾನ ಗಪ್ರಿ ಇಲ್ಲಿ.
ನೋಡು, ಆದಷ್ಟು ಬೇಗನೆ ನಾವು ಕಟ್ಟತಕ್ಕಂಥ ಶುಗರ್ ಫ್ಯಾಕ್ಟರಿಗೆ ಎಲ್ಲ ಜಮೀನನ್ನು ವಶಪಡಿಸಿಕೊಂಡಾಗಿದೆ.
ಹೌದು ಸರ್,
ಹೇಗಾದ್ರೂ ಮಾಡಿ ಆ ಕುಣಿ ಅರ್ಜುನನ 3 ಎಕರೆ ಜಮೀನನ್ನು ವಶಪಡಿಸಿಕೊಂಡ್ರೆ ಮುಗೀತು ನೋಡು.
ಪಡ್ಕೋಬೇಕ್ರಿ.